ರಿಪಬ್ಲಿಕ್ ಡೇ ಇವತ್ತು ಒಳ್ಳೆ ಚೆನ್ನಾಗಿ ಊಟ ಮಾಡೋಣ, ಚೆನ್ನಾಗಿ ಮಾಡೋಣ. ಈ ಹಳ್ಳಿ ವಾತಾವರಣ, ಈ ಸೊಗಸಾದ ಒಂದು ಪ್ರಪಂಚದಾಗ ಊಟ ಮಾಡಿದ್ರೆ ಮನ್ಸಿಗೆ ಎಷ್ಟು ಆನಂದ.
ಕುಮಾರಣ್ಣ ಒಬ್ಬನಿಗೆ ಫೋನ್ ಹಚ್ಬೇಕು.
ಕುಮಾರಣ್ಣಗ ಫೋನ್ ಮಾಡ್ತಾರೇನ?
ಹಾಂ, ಅವನು
ಬರ್ತಾನಲ್ಲ ಅವನು ಕುಮಾರ.
ಏ ಬರ್ತಾನೆ, ಈಗ ಬೇಕಾದ್ರೆ ಫೋನ್ ಹಚ್ತಾನೆ. ನೀನು ಒಂದ ಹೇಳ್ತಾನ ನೋಡ, ಅವ್ನು ಯಾಕ ಏನು ಕೇಳಂಗಲ್ಲ, ಸುಮ್ಮ ಹಂಗ ಬರ್ತಾನೆ ಅಂತ ನೋಡ.
ನನ್ನ ಪ್ರಕಾರ ಅವನು ಬರಲ್ಲಪ್ಪ.
ನೋಡೀಗ
ನಮ್ಮ ಹುಡ್ರು ಓಸು ಯೂಟ್ಯೂಬ್ನಾಗ ಅಷ್ಟು ಬಿಟ್ಬಿಟ್ಟವು, ಕುಮಾರನು ಬರಲ್ಲ ಅಂತ ನನಗೆ ಅನ್ಸತಿ.
ನೋಡೀಗ ಇಲ್ಲಿ ಒಂದ ಫೋನ್ ಮಾಡ್ತಾನೆ.
ಆತ್ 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 ಆತ್.
ಅಣ್ಣ ಬರ್ತೀಯ? ಇಲ್ಲಿ ಸ್ವಲ್ಪ ಕೆಲ್ಸ ಇತ್ತು. ಇಲ್ಲಿ ಒಂದ್ ಸ್ವಲ್ಪ ಅಡಿಗೆ ಮಾಡತ್ತಿದ್ವಿ ಹಂಗಾಗಿ.
ಬರಂತ.
ಅದೇನ ಹೇಳಿಲ್ಲ, ಅವ್ನು ಒಟ್ಟಟ್ಟ ಇದನ್ನ ಮಾಡಂಗಲ್ಲ, ಬಂದ ಬಿಡ್ತಾನ ಅವ್ನು ಒಂದ ಮಾತು. ಸರಿ ಮತ್ ಫೋನ್ ಹಚ್ಚನ ಬರ್ತಾನಂತ ಮಾಡೋಣಂತ. ಒಲಿದ ಇಂತ ಕಲ್ಲ ನಡಿ.
ತಾಂಬ್ರಂಬ ಕಲ್ ತಾಂಬ್ರಂ. ಯಾಕೋ ಚಂದ್ರು ನೀರ್ ಹೊತ್ಕೊಂಬರಕತಿ?
ಬೇಕಲ್ಲಪ್ಪ, ಇಷ್ಟ ಮಟ್ಟ ಹೊಲ್ದ ನೀರ್ ಹತ್ತಕ್ ಬಂದಿದ್ವಿ. ಉಣ್ಣಾಕ ತಿನ್ನಕ ಬೇಕಲ್ಲ. ಇವತ್ತು ಸ್ಪೆಷಲ್ ಆಗಿ ಇವತ್ತು ನಮ್ಮ ಎಲ್ಲ ವೀಕ್ಷಕರಿಗೆ ಒಂದು chicken ಐಟಮ್ಸ್ ಹೆಂಗಂತ ಮಾಡೋಣಂತ ಹೇಳ್ಕೊಡೋಣಂತ.
ಆತ. ಗಿಜಾಡ್
ಗಿಜಾರ್ಡ್.
ಕಲ್ ಸಿಕ್ಕಲ್ಲ.
ಕಲ್ಲಲ್ಲ ಬಾ ತಮ್ಮ.
ಹಾ.
ಕುಮಾರನ್ ಕರ್ಕಂದ ಇಲ್ಲಿಗೆ ಬಾ, ಇಲ್ಲಿ ಒಳ್ಳೆ ಒಲಿ ರೆಡಿ ಅದಾವು. ನಮ್ ಚಂದ್ರು ನಾವ್ ಬರಕ ಮುಂಚೆನಲ್ಲ ಒಲಿ ರೆಡಿ ಮಾಡ್ಯಾನ. ಇಲ್ಲಿಗೆ ಬರೀ ಕಲ್ಲು ಬೇಡ ಏನು ಬೇಡ, ಪೆಟ್ಟಿ ಕಲ್ಲು ಅದಾವು, ಎಲ್ಲ ಒಲಿ ರೆಡಿನ ಐತಿ. ಎಲ್ಲ ನಾವ್ ಬರಕಂತ ಮುಂಚೆ ರೆಡಿ ಮಾಡ್ಯಾನ. ಸೀದಾ ಬರ್ರಿ.
ಸರಿ ತಾ, ಬರ್ತೇವೆ ಹಂಗಾರೆ.
ಆಕಾಶ, ಕುಮಾರ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಜನನಲ್ಲ.
ಏ ಯಾ ಜನ ಬರ್ರಿ, ನಾವ್ ಸಾಕು. ನೋಡಿ ಇಲ್ಲದೆ ಎಲ್ಲ ರೆಡಿ ಐತಿ, ಒಲಿನೂ ರೆಡಿ ಐತಿ. ಈ ತರ ಒಲಿ ಯಾರು ಜೀವನದಾಗ ಯಾರು ಹಾಕಕ್ ಸಾಧ್ಯ ಇಲ್ಲ.
ಏ ಹೌದು, ಇವತ್ತು ಏನ್ ಮಾಡಕ್ ಬಂದ್ರಿ? ಸುಮ್ಮನೆ ಬಂದ್ರಿ ಮತ್ತೇನ್ರ ತಗೊಂಬಂದ್ರಿ?
ಗಿಜಾಡ್ ಗಿಜಾಡ ಚಿಕನ್ ಗಿಜಾಡ.
ಹಂಗಂದ್ರ?
ಗಿಜಾಡ್ ಅಂದ್ರೆ?
ಗಿಜಾಡ್ ಅಂತಂದ್ರ ಕಲ್ಕರ್ಗ, ಕನ್ನಡದಾಗ ಕಲ್ಕರ್ಗ ಅಂತಾರ.
ಏ ಬಾಯ್ ಚೆನ್ನಾಗಿರ್ತದಣ್ಣ, ನಾನು ತಿಂದಾನೆ ಕಲ್ಕರ್ಗನ.
ಹೌದಾ?
ಏ ಏಣ
ತಿಂದಿಲ್ಲಪ್ಪ ಹಂಗಾರ.
ಬಟ್
ಇವತ್ತು ಒಳ್ಳೆ ಚೆನ್ನಾಗ್ ಮಾಡ್ಕೊಡ್ಬೇಕು ಮತ್ತೆ.
ನಾನು ಅದನಿ ಮೇ ಹೂನ
ಇವತ್ತು ಇವ್ನಿಗೆ ಕೂಡ ಹಂಗಾರ.
ಇವತ್ತು
ಏ ನೀ ಮಾಡ್ಬಿಡ ಇವತ್ತೆಲ್ಲ.
ಮಾವ ನೀನ ಮಾಡ್ಬಿಡ, ಅದ್ರ ಮ್ಯಾಟ ಅಂದ್ರೆ ಮತ್ತೆ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಸುಳ್ಳು.
ನಾ ಮಾಡ್ತೀನಿ ಬರ್ರಿ,
ಇಲ್ಲ, ಗಿಜಾಡ್ ಚಂದ್ರ ಚೆನ್ನಾಗ್ ಮಾಡ್ತಾನೆ,
ಹಾ
ಮಾಡೋಣ ಅಂತಾರೆ.
ಚಂದ್ರ ಚೆನ್ನಾಗ್ ಮಾಡ್ತಾನೆ.
ತಗರಿ, ಗಡ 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 ಗಡ.
ಕಟ್ಟಿಗೆ.
ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಇದ್ರೊಳಗ.
ಏ ಇಲ್ಲ, ಇವನ್ ದೈವ ಬಲಕ್ ಸಿಕ್ಕರು ಸಿಗ್ಬೋದು, ಹೇಳಕ್ಕಾಗಲ್ಲ. ದೇವ್ರು ಕೊಟ್ರ ಕೊಡ್ಬೋದು ನಿನಗೆ.
ಏ ಇಲ್ಲಿ ಐತ್ ಬರ್ಲಿ, ನಮ್ಮ ಹೊಲ್ದಾಗ ಐತಿ, ಹುಡುಕಿರ ಹುಡುಕಿರ್ತಾಗ ಹೆಂಗೆ ಅದಕ್ಕೆ ಬಂದ್ರಿ ನೀವು?
ಏ ನಿಧಿನೇ
ಹೌದು
ಇವ್ನು ನಿಧಿ ಹುಡುಕಕ್ ಬಂದವ, ಚಿಕನ್ ಉಣಕ್ ಬಂದವ ನಾವು. ನಾ ಗಿಜಾಡ್ ತಿನ್ನಕ್ ಬಂದಿದ್ದಪ್ಪ.
ಮಾಡ್ರಿ, ಏನಾಗತ್ತೆ ಅಡಿಗೆ ಮಾಡ್ರಿ ನೋಡೋಣ. ಕುಮಾರಣ್ಣ ಮಸ್ತ್ ಮಾಡ್ಬೇಕು.
ಯಪ್ಪ
ಎಲ್ಲಾರು ಸ್ಪೆಕ್ಟ್ ಹಾಕ್ಯಾನ ಮಾಡ್ತೀರಪ್ಪ ನೀವು ಅಡಿಗೆನ.
ಏ ಇವತ್ತು ಡಿಫ್ರೆಂಟ್ ಇರ್ಬೇಕಲ್ಲ ತಮ್ಮ.
ಹಾ
ತಮ್ಮ, ಊಟನ ಒಟ್ಟಿಗೆ ಮಾಡೋದು, ಕಣ್ಣಿಗೇನು ಸೇಫ್ಟಿ ಬೇಕು.
ಡಿಫ್ರೆಂಟ್.
ದೊಡ್ಡ
ಈಗೇನು ಒಲೆ ಹಚ್ಚಿದ್ರಿ, ಏನ್ ಮಾಡ್ತೀರಿ ಇದ್ರಾಗ ಈಗ?
ಇದ್ರಾಗ
ಅದ ಡಬ್ರಿ ಇಡೋದು ಫಸ್ಟ್.
ಡಬ್ರಿ ಇಡ್ತೀಪ? ಅನ್ನ ಮಾಡನ್ರಿ.
ಎಲ್ಲ ಸಾರ್ ಮಾಡನ್ರಿ, ಸಾರ್ ಮಾಡಿ ಅನ್ನ ಮಾಡನ್ರಿ.
ಅಲ್ಲೋ ಕ್ಲಾರಿಟಿ ಅನ್ನೋದಲ್ಲೋ ನಿಮ್ಗೆ.
ಇಲ್ಲ.
ಕ್ಲಾರಿಟಿ ಅಲ್ಲಪ್ಪ, ನಾವು ಉತ್ತರ ಕರ್ನಾಟಕದವ್ರ ಪ್ರೀ ಪ್ಲಾನ್ ಇದ್ದಂಗ ಏನು ಮಾಡಲ್ಲ. ನಾವ್ ಒಂದ್ ಸಲ ಡಿಸೈಡ್ ಮಾಡಿದ್ರ ಗಜನಿ ದಂಡ ಯಾತ್ರೆ ಆಗ್ಬೇಕು, ಗಜನಿ ದಂಡ ಯಾತ್ರೆ.
ಅಭಿಮಾನ ಮೇನ್ ನಮಗೆ, ಅಭಿಮಾನ, ಪ್ರೀತಿ, ವಿಶ್ವಾಸ ಅದು ಮೇನ್.
ಏನ್ ಓದೊಂದುಕಿ ಸತ್ತ ಏನ್ ಓದೊಂದುಕಿ?
ಏನು ಓದೋದು ಹೋದಲ್ಲ.
ನಮ್ಮ ಪವರ್ Star ಪುನೀತ್ ರಾಜ್ಕುಮಾರ್ ಎಷ್ಟೆಷ್ಟೋ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರು.
ಹೌದು. ಹೌದು.
ಆದ್ರ ಅವ್ರ ಸಾಯವರೆಗೂ ನಮ್ಗೆ ಯಾವ್ದು ಗೊತ್ತಾಗ್ಲಿಲ್ಲ ಅದು. ಗೊತ್ತಾಗಿದ್ದು ಯಾವಾಗ ಹೇಳು?
ಸತ್ ಮೇಲೆ.
ಸತ್ ಮೇಲೆ ಗೊತ್ತಾಗಿದ್ದು. ಆದ್ರ ಅವರು ಎಡಗೈ ಕೊಟ್ಟದ್ ಬಲಗೈ ಗೊತ್ತಾಗ್ಬಾರ್ದು ಅನ್ನೋ ಒಂದು ಕ್ಯಾರೆಕ್ಟರ್ ನಮ್ಮ ಪುನೀತ್ ರಾಜ್ಕುಮಾರ್ದು.
ಹೌದೌದು.
ಅದಕ್ಕ ನಮ್ಮ YouTube channel power star Puneeth Rajkumar ಅಂತ ಇಟ್ಟಿರ್ತದ. ಅದಕ್ಕ ನಮ್ಮ ಪುನೀತ್ ಅಣ್ಣನ ಹೆಸರು ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ ಮಾಡ್ಬೇಕು. ಇವತ್ತು ನಾವೇನ್ ಬೆಳೆದ್ರೆ ಏನ್ ಮಾಡಿದ್ರೆ ನಮ್ಮ ಪುನೀತ್ ಅಣ್ಣನ ಹೆಸರು ಮೇಲೆ ಬೆಳಿಬೇಕು. ಈ ವಿಡಿಯೋ ನೋಡಿದ್ರೆ ಎಲ್ಲರೂ ಪ್ರತಿಯೊಬ್ಬರು ಯಾವ ಊರ ನೋಡಿರಿ, ನಿಮ್ಮ ನಿಮ್ಮ ತಾಲೂಕು, ನಿಮ್ಮ ಊರು, ನಿಮ್ಮ ಜಿಲ್ಲೆ ಒಂಚೂರು ಕಮೆಂಟ್ ಮಾಡ್ರಿ, ನಮಗೆ ಖುಷಿ ಆಗತ್ತೆ. ಕುಮಾರ, ಗಜಾಡ ಫುಲ್ ಕ್ಲೀನ್.
ಸ್ಪೆಕ್ಟ್ ಇಟ್ಟಿಯಪ್ಪ ನೀನ್ ನೋಡ, ಸ್ಪೆಕ್ಟ್ ಇದು ಮಾಡಿದೆ.
ಎಷ್ಟು ಬೇಡಂದೆ.
ನೀನು ತಗೊಂಬರಪ್ಪ, ಅದು ಸ್ವಚ್ಛ ಕ್ಲೀನ್ ಮಾಡೋದನ್ನ ನೀನು ಸ್ಪೆಕ್ಟ್ ಹಾಕಿಬಿಟ್ಟಿಯಲ್ಲ.
ನಮ್ಮ ಕಣ್ಣು ಎರಡಾದ್ರಷ್ಟ ನಾಲ್ಕಾದ್ರಷ್ಟ ಸ್ವಚ್ಛ ಸ್ವಚ್ಛನ ಕುಮಾರ.
ದಯವಿಟ್ಟು ಕೈ ಹಿಡ್ಕೊಂಡು ಅಂತಂದು ಹೇಳ್ಬಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಒಲೆ ಆಯ್ತಪ್ಪ.
ಒಲೆ ಹಚ್ಚಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾರು ಈ ಥರ ತಿನ್ನಕ್ಕೆ ಹೋಗ್ಬೇಡ್ರಿ.
ಕಟ್ಟಿ ಬಿಡಿ ಅಲ್ಲ ಐತನ. ಅಲ್ಲ.
ಬೆಂಕಿ ಐತಲ್ಲಿ.
ಏನು ಮಾಡಿದ್ರ?
ಅವೆಲ್ಲ ಹಚ್ಚಿದ್ವಪ್ಪ, ಮತ್ತೆ ನೀನ್ ನೀರು ತರ್ಲಿ.
ರಜೆ ಐತೇನ ನಿಂದು ಡ್ಯೂಟಿ ಮಾವ?
ಸ್ವಾತಂತ್ರ್ಯ ಸಿಕ್ಕತ್ತಲ್ಲ ಇವ್ರು, ಗಣರಾಜ್ಯೋತ್ಸವ ಇವತ್ತು, ರಿಪಬ್ಲಿಕ್ ಡೇ.
ನೀವೆಲ್ಲಿದ್ದು ಬೆಳಗ್ಗೆ
ಅವ್ನ್ ಚಂದ್ರ ಸ್ವಾತಂತ್ರ್ಯ ಸಿಕ್ಕತ್ ನೋಡು.
ಅವ್ನಿಗೆ ಒಬ್ಬನೇ ಸಿಕ್ಕಿರೋದು.
ಇವ್ನಿಗೆ ಆದ್ರೂ ಊರು ಉಸಾಬರಿ ಬೇಕು ನೋಡು ಇವ್ನಿಗೆ. ಎಲ್ಲಿ ದೋಮರಿ ಅಂತಾನ, ನೀರ್ ಹಸಕ್ ಬಂದ್ರು ಊರು ಉಸಾಬರಿ ಬೇಕು ಒಟ್ಟು.
ಅಲ್ಲಿ ಒಂದು ತವಲ ಹಾಕಂಗಿಟ್ಕೊಂಡಪ್ಪ.
ನಾನು ಅಷ್ಟೊತ್ತಿನಾಗ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಬಂದೆ.
ಅಲ್ಲ, ರೈಸ್ ಅದ್ರಾಗ ಮಾಡಿದ್ರು, ಇದ್ರಾಗ ರೈಸ್ ಮಾಡಿದ್ರು.
ಮತ್ತೆ ಏನು ನಾವು ಅಲ್ಲಿ ಭಾಷಣ ಮಾಡಿ ಬಂದ್ವಿ.
ಇದನ್ನ ಹಾಕಳಪ್ಪ, ಇದನ್ನ ಹಾಕ ಹೇಳ್ತಾನೆ, ಇದಕ್ಕೆ ರೆಡಿ ಮಾಡ್ಕೊಳ್ರಿ.
ಇಲ್ಲ ಅಷ್ಟೇ ಇದಾಗತ್ತ.
ಎಣ್ಣೆ ಕೊಡಿ ಇಲ್ಲಿ.
ರುಚಿ ಗೋಲ್ಡ್.
ಫ್ರೆಂಡ್ಸ್, ರುಚಿಗೋಲ್ಡು ಎಣ್ಣೆ. ಇವತ್ತು ಗಿಜಾಡ್ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕನ್ನೋದು ಹೇಳ್ತೀವಿ. ಅದನ್ನ ಹಾಕಿ ಸೂಪರಾಗಿರುತ್ತೆ. ಮೊದಲನೇದಾಗಿ ಎಣ್ಣೆ, ಕರಿಬೇವು, ಅದಾದ ನಂತರ ಮೆಣಸಿನ್ಕಾಯಿ,
ಹಸಿಮೆಣಸಿನ್ಕಾಯಿ,
ಆಮೇಲೆ ಈರುಳ್ಳಿ ಹಾಕೊಳ್ಳಿ. 1 kg ಗಿಜಾರ್ಡ್ಗೆ 2 ಟೊಮೊಟೊ ಸಾರು.
ಖಾರ ಪುಡಿ, ಬೆಳ್ಳುಳ್ಳಿ ಪೇಸ್ಟ್, ತುಪ್ಪ, ಅರ್ಶಿನ ಪುಡಿ, ರುಚಿಯಾದ ತಕ್ಕ ಉಪ್ಪು. ಇನ್ನು ನಮ್ಮ ಮಾವನ ಕೈ ಕೊಡ್ತೀನಿ, ರುಚಿ ರುಚಿಯಾಗಿ ಮಾಡ್ತಾನೆ. ಎಲ್ಲರೂ ಬನ್ನಿ, ಊಟ ಮಾಡ್ಕೊಂಡು ಹೋಗಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಪ್ಪಿ.
ಮತ್ತೆ
ಗೊತ್ತಾತ್ಲ? ಅರ್ಶಿನ ಪುಡಿ ಕೊಡು.
ಸ್ವಲ್ಪ ಹಾಕಪ್ಪ ಮಾವ, ಮತ್ತೆ ಅರ್ಶಿನ ಪುಡಿ ಆಗುತ್ತೆ.
ಇದು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಜಾಸ್ತಿ ಹಾಕಂಗಿಲ್ಲ.
ಮತ್ತೆ ಓಟ ಸುರಿಯಪ್ಪ, ಸ್ವಲ್ಪ ಹಾಕ್ ಮಾವ.
ಇಲ್ಲ ಇಲ್ಲ.
ಹಾಂ, ಮತ್ತೆ ಓಟ ಸುರಿ ಸಿಟ್ಟಿಟ್ಟೈತ ಅಂದು.
ಹೇಳ, ಖಾರ ಪುಡಿ ಕೊಡಿ.
ನಮ್ ಕುಚುಕು.
ಗುಚ್ಚು ಏನೋ?
ನಮ್ ಕುಚುಕಪ್ಪ, ಇಲ್ಲಿ ನೋಡ್ದೆ.
ಹಾಂ ಹಾಂ.
ಇಲ್ಲಿ ನೋಡ್ದೆ.
ಹೆಸರು?
ಹೆಸರು, ನನ್ನ ಹೆಸರು ತೋರ್ಸ್ಬೇಕು ಅವನಿಗ.
ಹೌದೇನ?
ತೋರ್ಸ್ತಾನಲ್ಲ ನೋಡೋಣ ತಡಿ.
ಎಲ್ಲೈತಿ?
ಹಾಂ ಹಾಂ ಹಾಂ. ಭಾಳ ಚಡ್ಡಿ ದೋಸ್ತೇನ ನೀನು ಅಲ್ಲ?
ಏ ಅವಾಗ ಅಕ್ಕಿನ ಅಕ್ಷಿನ ಅಂದ್ರೆ ಯಾವ ತರ ಫ್ರೆಂಡ್ಶಿಪ್ ಅಂತ ಅರ್ಥ ಮಾಡ್ತೀರಿ.
ಇದು ಭಾಳ ಭಾಳ ಹಿಡಿಸ್ತು.
ಅದು ಸ್ವಲ್ಪ ಮಧ್ಯದಲ್ಲಿ ಕಾರಣಾಂತರಗಳಿಂದ ದೂರ ಆಗ್ಯಾವಿ, ದೂರ ಆಗಿಲ್ಲ, ಹತ್ರ ಅದಾವಿ, ಮನಸ್ತಾಪಗಳು.
ಈಗ ನೀವು ಹೆಂಗಂದ್ರ ಈಗ ನೀವು ಹೆಂಗಂದ್ರ ಸುದೀಪ ದರ್ಶನ್ ಇದ್ದಂಗಲ್ಲ, ಇದ್ದಂಗ ಅಲ್ಲ?
ಹಾ, ಕುಚುಕು ಸುದೀಪ ದರ್ಶನ ಇದ್ದಂಗ ನಾವಿಬ್ಬರು.
ವಾ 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 ವಾ.
ಚಿಕನ್ ಪೌಡರ್ ಕೊಡು, ಗಾರ್ಲಿಕ್ ಪೆಪ್ಪರ್.
ಎಲ್ಲ ಕಾಯಿ ಪೇಪರಾ?
ಹಾಂ,
ಚಿಕನ್ ಪೌಡರ್.
ಚಿಕನ್ ಪೌಡರ್ ಕೊಡು. ಗಿಜಾಡ್ ಕೊಡು ಈಗ.
ಅಲ್ಲ.
ಹಾಂ, ಹಾಕಿ ಈಗ.
ಏ ಏನಪ್ಪಾ ನಿಮ್ಮ ಒಳ್ಳೆ ಮಿಕ್ಸ್ ಮಾಡಕತ್ತಾನಲ್ಲ ಕುಮಾರ.
ಭಾರಿ ಆಕತ್ ನೋಡಂತ.
ಏ ಒಳ್ಳೆ ಮಿಕ್ಸ್ ಮಾಡಿ ಬಿಡು. ಏ ಮಸಾಲೆಗೂ ಗಿಜಾಡಿಗೂ ಒಳ್ಳೆ ಮಿಕ್ಸಿಂಗ್.
ಸಖತ್ತಾಗಿ ಮತ್ತೆ ನೋಡತ್ತ ಹೊಟ್ಯಾಗ ಹೊಟ್ಟೆ ಹಸ್ರ ಅದಕ್ಕೆ ಒಳ್ಳೆ ದುಣ್ಣೀರ್ ಬರಕತ್ತ ನೋಡ್ರಿ. ಪಾನಿ ದಾಲ್ ಬೇ. ಒಲೆ ಉರಿ ಇಟ್ಟಿದ್ರೆ ಹಡಿ ಉರಿಬೇಕು, ಹೊರಗೆ ಯಾಕೆ ಬರ್ತೈತಿಲ್ಲ ಅದು?
ಅದಕ್ಕೆ ಮಾಡೋ ಕೆಲಸ ಇಲ್ಲ, ಅದಕ್ಕೆ ಬರ್ತೈತಿ.
ಹೊರ ಬರಬೇಡ ಅಂತ ಹೇಳಲೆ, ಹೊರಗ ಒಳಗ ಹೋಗೋಣಲ್ಲೇ ಒಳ್ಳೆ ರುಚಿ ಬರ್ತೈತಿ ಬೇಂದ್ರ.
ಬರ್ತೈತೆ. ಫ್ರೆಂಡ್ಸ್, ಕೊನೆಯದಲ್ಲಿ ಯಪ್ಪ ಇದು ಇದಾಗೈತ್ಲೆ. ಸರಿಪ್ಪ, ಏನು ಮಾಡ್ಬೇಡ. ಫ್ರೆಂಡ್ಸ್, ಕೊನೆಯದಾಗಿ ನಮಗೆ ರುಚಿಗೆ ತಕ್ಕ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕಿ. ತುಪ್ಪ
JRB ತುಪ್ಪ. ಕುಮಾರ, ಯಾಕೆ ಹಿಂಗ್ ಕೂತಂದಿ? ಅಡಿಗೆ ಐತಿ, ಎಲ್ಲ ರೆಡಿ ಐತಿ, ಊಟ ಮಾಡೋಣ ಬಾ.
ಅಲ್ಲಣ್ಣ, ಇಲ್ಲಿವರೆಗೆ ಆದ್ರೆ ನನ್ನ ಯಾವ ಹುಡುಗಿನೂ ಲವ್ ಮಾಡಾಕ ಇಷ್ಟಪಡಲ್ಲ. ಎಲ್ಲ ಸ್ಟೈಲೇ ಮಾಡ್ತೀನಿ, ಎಲ್ಲ ಮಾಡ್ತಿದ್ದೀನಿ. ಯಾಕೆ ನಾನು ಇಷ್ಟಪಡಲ್ಲ? ಯಾಕೆ ನನ್ನ ಅಂತ ಮುದ್ದು ಮನಸ್ಸನ್ನ ಅರ್ಥ ಮಾಡ್ಕೊಂಡಲ್ಲ ಹುಡುಗಿಯರು?
ತಲೆ ಕೆಡ್ಸ್ಕೊಬಿಡ್ತಮ್ಮ. ಈ ವಿಡಿಯೋ ನೋಡ್ದಾರ ಯಾರು ಒಬ್ರು ಕಮೆಂಟ್ ಮಾಡೇ ಮಾಡ್ತಾರ, ತಲೆ ಕೆಡ್ಸ್ಕೊಬೇಡ.
ಹಂಗಂಜಣ
ನಮ್ಮ ತಮ್ಮ ರೆಡಿ ಅದಾನ, ರೆಡಿ ಟು ಮ್ಯಾರೇಜ್. ಹಾ, Kumar is on fire.
ನೋಡಪ್ಪ, ನಿನ್ ಬಾಯ್ ಐತೆ ಆದ್ರ ಪುಣ್ಯ ಆಕೈತೆ ನೋಡಪ್ಪ.
ಏ 2026 ತಲೆ ಕೆಡ್ಸ್ಕೊಬೇಡ ನೀನ್ 100% ಈ ವರ್ಷ ನಿನ್ ಮದುವೆ ಆಗೇ ಆಕತಿ.
ಅಂದ್ರೆ 2025ರ ಇಂಡಿಯಾ ಅಂದ್ರೆ ಹೋದ್ ಸಲ 8,000 ಖರ್ಚು ಮಾಡಿದೆ, ಚಿಕನ್ ತಂದು ಪಾರ್ಟಿ ಮಾಡಿದೆ, ಅವರು ಬೀಳಿಲ್ಲ. ಮತ್ತೆ ಅದ ಡೈಲಾಗ್ ಹೊಡಿತೀರಲ್ಲ ನೀವು. ಆದ್ರೆ ನಾ ಒಂದ್ ಹುಡುಗಿನ ಭಾರಿ ಮನ್ಸಾರ ಇಷ್ಟಪಟ್ಬಿಟ್ಟಿದ್ದೆ.
ನೀನು ಲವ್ ಮಾಡಿದ್ದೆ?
ನಾನು ಲವ್ ಮಾಡಿದ್ದೆ ಅಣ್ಣ.
ಹೌದಾ?
ಆದ್ರೂ ಅವಳು ಭಾಳ ಮೋಸ ಮಾಡ್ಬಿಟ್ಲಣ್ಣ. ಅದು ಅನ್ಕೋದ್ರು ನನಗೆ ಭಾಳ ಏನೋ ಭಾಳ ಜೀವನದಾಗ ಭಾಳ ನೊಂದ್ಬಿಟ್ಟ ನಾನು.
ಫೀಲ್ನಾಗ್ಯಾರ
ನೊಂದ ಜೀವ ಪ್ರಪಂಚದ ನಾನು ಒಬ್ಬನ ಇಡೀ ಕರ್ನಾಟಕದ.
ಹಂಗನ ಬೇಡಪ್ಪ, ನಿನ್ನಂತ ಜೀವಗಳು ನೂರಾರು ಅದಾವು, ನೂರಾರು ಜೀವಗಳದಾವು.
ಹೌದಂದೆ.
ಈಗ ನಮ್ಮ ಫ್ರೆಂಡ್ ಬರ್ತಾನ, ಕೇಳಿಲ್ಲ ಒಂದ್ ಎಕ್ಸ್ಪೀರಿಯನ್ಸ್ ಕೇಳ, ಒಂದ್ ಆಡ್ನಾಗ ಹೇಳ್ಬಿಡ್ತಾನ ಅವ್ನು ನಿನಗೆ. ಬರೀ ಆಡ್ನಾಗ ನಿನಗೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತಾನ ಅವ್ನು.
ಹೌದಾ?
ಬಂದ ನಮ್ ಕುಮಾರಗ ಲವ್ ಫೀಲ್ ಆಗಿ ಒಂದ್ ಹುಡುಗಿ ಕೈ ಕೊಟ್ಟುಗಳ ಅಂತ ಹೇಳಿ ಫೀಲ್ನಾಗ ಅದಾನ.
ಏನಾಯ್ತ್ರಪ್ಪ, ಯಾಕೆ ಇಲ್ಲಿ ಕೂತಿರಲ್ಲ ಆರಾಮ?
ನಾನು ಅಂದೆ, ಪ್ರಪಂಚದ ಫೀಲ್ ಆಗಿದ್ರೆ ಭಾಳ ಜನ ಅದ್ರಪ್ಪ, ಭಾಳ ಜನಕ್ಕೆ ನೋವೈತಿ. ನಮ್ ಫ್ರೆಂಡ್ ಆಡ್ನಾಗ ಹೇಳ್ತಾನ ಅಂತ ಹೇಳಿನಿ. ಒಂದ್ ಹಾಡ್ ಹೇಳಿ ಅವ್ನ ಫೀಲ್ ಹೆಂಗಂತ.
ಯಾರಿಗಿಲ್ಲ ಫೀಲಿಂಗ್, ಎಲ್ಲರಿಗೂ ಅದು, ಎಲ್ಲರೂ ಅವ್ರವ್ರ ಅಂತ ಫೀಲಿಂಗ್ ಅದು ಇದ್ದೇ ಇರ್ತವೆ.
ಹಾ,
ಬಟ್
ವಾದಿ ಗೆಳತಿ ಬಡತನ ನೋಡಿ ಒಲ್ಲನ ಬ್ಯಾಡ, ಬಡತನ ನೋಡಿ ಅರಗಿಣಿ ಎಂಗ ಸಾಕತೇನ ವರದ ಚಂದುಳ್ಳ ಚಲುವೆ ನಿನಂದ ಬಲದ ಮ್ಯಾಗೀನ ಬ್ರಹ್ಮ ಸುರಿದಾನ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಹೋದೆನಾಗದಿ.
ಮಣ್ಣ ಮತ್ತು
ನೀನು ಸಾಂಗ್ ಹೇಳಿದಲ್ಲ, ನನಗೆ ಭಾರಿ ತುಂಬಾ ಹಿಡಿಸ್ತ. ಯಾವ ಹುಡುಗಿನೂ ಬೇಡ, ನೀ ಹೇಳಿದಲ್ಲ ಸಾಕು. ಈ ಸಾಂಗ್ ನನಗೆ ಬಹಳ ಖುಷಿ ಆಯ್ತು ನೋಡ್ ಮಾವ. ಎಲ್ಲ ನನ್ನ ಮನಸ್ಸಿನ ನೋವು ಎಲ್ಲ.
ಹಂಗಲ್ಲ ಅಳಿಮಯ್ಯ, ಹಂಗಲ್ಲದು.
ಹಾ.
ದೇವರು ಪ್ರತಿಯೊಬ್ಬರಿಗೂ ಹಣೆ ಮೇಲೆ ಒಂದು ಹೆಸರು ಬರತ್ತನ. ಒಂದೊಂದು ಅಕ್ಕಿಯ ಕಾಳಿನಲ್ಲಿ ತಿನ್ನೋರ ಹೆಸರ ಕೆತ್ತಿಯೋನು ಪ್ರೀತಿಯಲ್ಲಿ.
ತಿನ್ನೋ ಎಲ್ಲಿರೋ.
ಹಂಗೆ ಆ ಥರ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ದೇವ್ರಂತ ಸೃಷ್ಟಿ ಮಾಡಿರ್ತಾನ. ಅದೇ ಥರ ನಿನಗೂ ಒಂದು ಎಲ್ಲೋ ಒಂದು ಹುಡುಗಿನ ಸೃಷ್ಟಿ ಮಾಡೇ ಇರ್ತಾನ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ದೇವ್ರು ಒಳ್ಳೆ ಮಾಡೇ ಮಾಡ್ತಾನೆ ಅಷ್ಟೇ.
ಬಡಿ ಮಾವ.
ತಮ್ಮ, ಯಾವತ್ತು ಜೀವನದಾಗ ಎದರ್ಬೇಡ.
ಅಣ್ಣ. ಹಾ.
ನಿನ್ನ ಹಣೆ ಬರ್ದಾಗ ನಿನ್ನ ಹುಡುಗಿ ಯಾವಾಗ ಸಿಗ್ಬೇಕಂತ ಐತೋ ಸಿಕ್ಕೇ ಸಿಗ್ತಾಳ.
ಬಡಿ ಅಣ್ಣ, ಹ್ಯಾಂಡ್ ಹಂಗಾರ ಬರ್ರಿ, ಬಡನ್ರಿ ಮಟನ್ ಸಾರ.
ಮತ್ತೆ ಯಾಕಲೆ ಗಿಜಾಡ? ಏನ್ ಟೇಸ್ಟ್ ಆಗೈತ್ಲಿ ಅದು? ಒಳ್ಳೆ ಘಮ ಘಮ ಅನ್ನಕತ್ತಲ್ಲ. ರೊಟ್ಟಿ. ಕುಮಾರ, ಏನಾಯ್ತಪ್ಪ? ಟೇಸ್ಟ್ ಮಸ್ತ್ ಸಖತ್ತಾಗೈತಲ್ಲ? ಒಳ್ಳೆ ಟೇಸ್ಟ್ ಮಾಡಿ ನೋಡು ಚಂದ್ರು. ನೋಡಲ್ಲಿ ಒಳ್ಳೊಳ್ಳೆ ಗಿಜಾಡ್ ಪೀಸ್, ರೊಟ್ಟಿ ಸಖತ್ತಾಗೈತೆ ಬಿಡು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ದಯವಿಟ್ಟು ಎಲ್ಲ ನೋಡಿ ಹರಸಿ ಹಾರೈಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.